ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಳೆದ ಒಂದು ವಾರದಿಂದ ನಾನು ಸುದ್ದಿ ವಿಶ್ಲೇಷಣೆ ಮಾಡಿಲ್ಲ. ಅದಕ್ಕೆ ಕಾರಣ ಸ್ವಲ್ಪ ಜ್ವರ, ಜೊತೆಗೆ ಕೆಮ್ಮು. ಜ್ವರ ಆದರೂ ಓಕೆ, ಕೆಮ್ಮು ಬಂದರೆ ಮಾತನಾಡೋದು ಕಷ್ಟ. ಎನಿವೇ ಸುಮ್ಮನೆ ಇದ್ದೆ ಒಂದು ವಾರ, ಮಾತನಾಡದೆ ಇರೋಕ್ಕಾಗಲ್ಲ ನೋಡಿ. ಈ ಜಗತ್ತಿನಲ್ಲಿ ಆಗು ಹೋಗುಗಳ ಬಗ್ಗೆ ರಿಯಾಕ್ಟ್ ಮಾಡಲೇಬೇಕು. ಹೀಗಾಗಿ ಇವತ್ತು ಬಂದು ಕುಳಿತು ಮಾತನಾಡೋದಕ್ಕೆ ಪ್ರಾರಂಭ ಮಾಡೋದು. ಒಂದು ಸಾಕಷ್ಟು ಬೆಳವಣಿಗೆಗಳಾಗಿವೆ. ರಾಹುಲ್ ಗಾಂಧಿಯವರನ್ನು ಟೆರರಿಸ್ಟ್, ಭಯೋತ್ಪಾದಕ ಅಂತ ಕೇಂದ್ರ ಸಚಿವರುಗಳು ಕರೆದಿದ್ದಾರೆ, ಬಿಟ್ಟು ಅಂತ. ಸೊ ಅವರ ನಾಲಿಗೆಯನ್ನು ಕತ್ತರಿಸುವಂತೆ ಆ ಮಹಾರಾಷ್ಟ್ರದ ಶಿವಸೇನೆಯ ಶಾಸಕರೊಬ್ಬ ಕರೆ ನೀಡಿದ್ದಾನೆ. ಅಂದರೆ ಸತತವಾಗಿ ರಾಹುಲ್ ಗಾಂಧಿಯವರ ಮೇಲೆ ಅಟ್ಯಾಕ್ ನಡೀತಾ ಇದೆ. ಇನ್ನೊಂದೆಡೆ ಕರ್ನಾಟಕದ ಒಳಗಡೆ ನಾಗಮಂಗಲ ಆಯಿತು. ಸೊ ಎಲ್ಲ ಕಡೆ ಗಣೇಶನ ವಿಸರ್ಜನೆಯ ಸಂದರ್ಭದಲ್ಲಿ ಗಲಾಟೆಗಳು ನಡೀತಿವೆ. ಎಲ್ಲೋ ನಡೆದ ಗಲಾಟೆಯ ಸಂದರ್ಭದಲ್ಲಿ ಗಣೇಶ ಮೂರ್ತಿಯನ್ನು ಪೊಲೀಸರು ವಶಪಡಿಸಿಕೊಂಡ್ರೆ ಈ ದೇಶದ ಪ್ರಧಾನಿ ಅದರ ಬಗ್ಗೆ ಮಾತನಾಡ್ತಾರೆ. ಬಂದಿ ಗಣೇಶನನ್ನು ಬಂಧಿಸಲಾಗಿದೆ. ಮೂರ್ತಿಯೇ ಗಣೇಶನಲ್ಲ, ಗಣೇಶನಿಗೆ ಪ್ರಾಣ ಪ್ರತಿಷ್ಠೆ ಆಗಬೇಕು, ಆಗ ಆ ಮೂರ್ತಿಗೆ ಜೀವ ಬರುತ್ತೆ ಅಂತ ನಂಬಿಕೆ. ಇದೊಂದು ಕೇವಲ ಮೂರ್ತಿ ಮಾತ್ರ. ಇಂಥ ಒಂದು ಮೂರ್ತಿಯನ್ನು ಎತ್ತಿಕೊಂಡು ಹೋದರೆ ಗಣೇಶನನ್ನು ಎತ್ತಿಕೊಂಡು ಹೋಗಲಾಯಿತು ಅಂತ ಈ ದೇಶದ ಪ್ರಧಾನಿ ಪ್ರಧಾನಿ ರಾಜಕೀಯ ಲಾಭ ಪಡೆಯುವುದಕ್ಕೆ ಯತ್ನ ಮಾಡ್ತಾರೆ. ಹಾಗೆ ನೀವು ಈ ನಾಗಮಂಗಲದ ವಿಚಾರಕ್ಕೆ ಬನ್ನಿ. ಆಶ್ಚರ್ಯಜನಕವಾದದ್ದು ಅಂದರೆ, ನೀವು ಈ ಮೆರವಣಿಗೆಯನ್ನು ಇನ್ನೊಂದು ಧಾರ್ಮಿಕ ಕೇಂದ್ರದ ಎದುರುಗಡೆ ಕರೆದುಕೊಂಡು ತೆಗೆದುಕೊಂಡು ಹೋಗೋದಕ್ಕೆ ಯಾಕೆ ಅವಕಾಶ ಕೊಡ್ತೀರಿ? ಸೊ ತಕ್ಷಣ ಗಲಾಟೆ ಪ್ರಾರಂಭ ಆಗುತ್ತೆ. ನೀವು ಮಸೀದಿ ಎದುರು ಹೋಗ್ಬಿಟ್ಟು ನಿಂತು ಜೈ ಶ್ರೀರಾಮ್ ಅಂದ ತಕ್ಷಣ ಮಸೀದಿಯಲ್ಲಿ ಇದ್ದವರು ಕಲ್ಲು ಹೊಡೆಯೋ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇದು ಪೊಲೀಸರ ವೈಫಲ್ಯ ಕೂಡ ಹೌದಲ್ವ? ಯಾಕೆ ಕೊಡಬೇಕು ಪರ್ಮಿಷನ್ನು? ಅಥವಾ ನೀವು ಶಾಂತವಾಗಿ ಯಾಕೆ ಮೆರವಣಿಗೆ ನಡೆಸಲ್ಲ? ಇನ್ನೊಂದು ಧಾರ್ಮಿಕ ಕೇಂದ್ರ ಬಂದ ತಕ್ಷಣ ಜೈ ಶ್ರೀರಾಮ್ ಅಂತ ಯಾಕೆ?
ಇದು ಪ್ರಚೋದನೆ ಅಲ್ವಾ? ನೀವೇ ಗಮನಿಸ್ತಾ ಹೋಗಿ. ನಾನು ನೋಡಿದ ಹಾಗೆ ಯಾರೋ ಮುಸ್ಲಿಮರು ರಂಜಾನ್ ಸಂದರ್ಭದಲ್ಲೋ ಈದ್ ಮಿಲಾದ್ ಸಂದರ್ಭದಲ್ಲೋ ದೇವಾಲಯದ ಎದುರುಗಡೆ ಬಂದು ನಿಂತು ಕೂಗಿದ್ದು ನನ್ನ ಗಮನಕ್ಕಂತೂ ಇದುವರೆಗೆ ಬಂದಿಲ್ಲ. ದೇವಾಲಯದ ಎದುರುಗಡೆ ಬಂದು ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ದನ್ನು ನನಗೆ ಗಮನಿಸಿಲ್ಲ. ಹಾಗೆ ನೋಡಿದ್ರೆ ಕೂಗಿದ್ರು ಅಲ್ಲಾಹು ಅಕ್ಬರ್ ಅನ್ನೋದು ಇದೆಯಲ್ಲ, ದೇವರು ದೊಡ್ಡವನು ಅಂತ ಯಾರು ಬೇಕಾದರೂ ಹೇಳ್ಬೋದು. ಅದು ಅರೇಬಿಕ್ ಭಾಷೆಯಲ್ಲಿದೆ, ಹೇಳಿಲ್ಲ. ಆದರೆ ಗಣೇಶೋತ್ಸವದ ಗಣೇಶನ ವಿಸರ್ಜನೆ ಸಂದರ್ಭದಲ್ಲಿ ಈ ಒಂದು ಮೆರವಣಿಗೆಯಲ್ಲಿ ಬರುವವರು ಮಸೀದಿಯ ಎದುರು ಯಾಕೆ ಕೂಗಬೇಕು? ಅದಾದ ಮೇಲೆ ಅದಕ್ಕೆ ಬೇರೆ ಬೇರೆ ಆಯಾಮಗಳನ್ನು ಯಾಕೆ ಕೊಡಬೇಕು? ಇದು ಕುತೂಹಲಕರವಾದದ್ದು. ಈ ವ್ಯವಸ್ಥೆ ಹೇಗೆ ಬಂದಿದೆ ಅಂದರೆ, ಇವತ್ತು ತಾವು ಗಮನಿಸಿರ್ಬೋದು, ಹೈಕೋರ್ಟ್ನ ನ್ಯಾಯಾಧೀಶರೊಬ್ಬರು ಬೆಂಗಳೂರಿನ ಗೋರಿಪಾಳ್ಯವನ್ನು ಪಾಕಿಸ್ತಾನ ಅಂತ ಕರೆದದ್ದು. ಈ ಬಗ್ಗೆ ಸುಪ್ರೀಂ ಕೋರ್ಟ್ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ದೇಶ ಎಲ್ಲಿವರೆಗೆ ಬಂದಿದೆ ಆಲೋಚನೆ ಮಾಡಿ ನೋಡಿ. ಅದರ ಜೊತೆಗೆ ಹಲವೆಡೆ ಪಾಲಿ ಪ್ಯಾಲೆಸ್ತೇನಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ಯಾಲೆಸ್ತೇನಿ ಧ್ವಜವನ್ನು ಧ್ವಜಾರೋಹಣ ಮಾಡಿದರೆ ಅದನ್ನು ದೇಶದ್ರೋಹ ಅಂತ ಪರಿಗಣಿಸಲಾಗ್ತಾ ಇದೆ. ಸೊ ನನಗೆ ಇರುವ ಕುತೂಹಲ ಅಂದರೆ, ಸೊ ಅಂದರೆ ಪ್ಯಾಲೆಸ್ತೇನ್ ಏನು ವಿವಾದ ಇದೆ, ಸೊ ಭಾರತ ಮೊದಲಿಂದ ಯಾಸಿರ್ ಅರಾಫತ್ ಕಾಲದಿಂದ ಪ್ಯಾಲೆಸ್ತೇನಿಯರಿಗೆ ಬೆಂಬಲ ಕೊಡ್ತಾ ಬಂದಿದೆ. ಆದರೆ ಈಗ ಇದ್ದಕ್ಕಿದ್ದ ಹಾಗೆ ಪ್ಯಾಲೆಸ್ತೇನಿ ಬಾವುಟವನ್ನು ಇನ್ನೊಂದು ನೋಡಿದ ಹಾಗೆ ಅದು ದೇಶದ್ರೋಹವಾಗಿ ಕಾಣುತ್ತೆ. ಯಾವ ದೇಶದ ಧ್ವಜವನ್ನು ನಾವು ಹಿಡ್ಕೋಬೇಕು, ಯಾವ ದೇಶದ ಧ್ವಜವನ್ನು ನಾವು ಹಿಡ್ಕೋಕೂಡದು, ಯಾವುದು ದೇಶದ್ರೋಹ, ಯಾವುದು ದೇಶದ್ರೋಹ ಅಲ್ಲ, ಈ ವಿಚಾರಗಳ ಬಗ್ಗೆ ಸ್ಪಷ್ಟನೆ ಇಲ್ಲ. ಯಾರ ಕೂಗಾಡಿದ್ರು ಒಂದು ಕೇಸ್ ಜಾಡಿಸಿದ್ರು. ಪ್ಯಾಲೆಸ್ತೇನಿ ಒಂಥರ ಪ್ಯಾಲೆಸ್ತೇನಿಗೆ ಬೆಂಬಲಿಸುವುದು ದೇಶದ್ರೋಹ ಅನ್ನುವ ವಾತಾವರಣ ಸೃಷ್ಟಿಸಲಾಗಿದೆ. ಹಾಗೆ ನೋಡಿದರೆ ಪ್ಯಾಲೆಸ್ತೇನಿಯರು ಮತ್ತು ಭಾರತದ ನಡುವೆ ಯಾವತ್ತೂ ಜಗಳ ಇಲ್ಲ. ಪ್ಯಾಲೆಸ್ತೇನಿ ಕಾಸ್ಗೆ ಭಾರತ ಬೆಂಬಲ ಕೊಡ್ತಾ ಬಂದಿದೆ. ಹೀಗಿರುವಾಗ ಈವನ್ ಮೋದಿ ಸಾಹೇಬರು ಬಂದ ಮೇಲೂ ಕೂಡ ಸಂಪೂರ್ಣವಾಗಿ ಪ್ಯಾಲೆಸ್ತೇನಿ ಸಮಸ್ಯೆಯನ್ನು ನಿರಾಕರಿಸುವ ಸ್ಥಿತಿಯಲ್ಲಿ ಭಾರತ ಇಲ್ಲ. ಆದರೂ ಇದೊಂದು ವಿಚಿತ್ರವಾದ ಬೆಳವಣಿಗೆಗಳು ದೇಶದಲ್ಲಿ ನಡೀತಿದೆ. ಯಾಕಿದು? ಎಸ್, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಒಂದು, B J P is losing grounds, ಅನುಮಾನನೇ ಬೇಕಾಗಿಲ್ಲ. ಅದಕ್ಕಾಗಿ ಒಂದು ಕಡೆ ರಾಹುಲ್ ಗಾಂಧಿಯವ್ರನ್ನ ಟಾರ್ಗೆಟ್ ಮಾಡ್ತಾ ಅವನೊಬ್ಬ ಟೆರರಿಸ್ಟ್ ಟೆರರಿಸ್ಟ್ ಅಂತ ಹೇಳ್ತಾ ಹೋದು. ಇಡೀ ನೆಹರು ಫ್ಯಾಮಿಲಿ ಈ ದೇಶಕ್ಕಾಗಿ ಸರ್ವವನ್ನು ತ್ಯಾಗ ಮಾಡಿದೆ.
ಸೊ ಮೋತಿಲಾಲ್ ನೆಹರು, ನೀವು ಆ ಕಾಲದಿಂದ ಬರ್ತಾ ಹೋಗಿ, ನೆಹರು ಕುಟುಂಬ ತನ್ನ ಆಸ್ತಿಯನ್ನೆಲ್ಲ ದೇಶಕ್ಕಾಗಿ ಕೊಟ್ಟಿದೆ. ಇಂದಿರಾ ಗಾಂಧಿಯವರು ಭಯೋತ್ಪಾದನೆಗೆ ಬಲಿಯಾಗಿದ್ದಾರೆ. ಗೋಲ್ಡನ್ ಟೆಂಪಲ್ನಲ್ಲಿ ಟೆಂಪಲ್ನಲ್ಲಿ ಯಾರು ಸಿಖ್ ಭಯೋತ್ಪಾದಕರು ಸೇರಿದ್ರು, ಅವರು ಹೊರಗೆ ಹಾಕುವುದಕ್ಕಾಗಿ ನಡೆಸಿದ ಯತ್ನ ಮತ್ತು ಪಂಜಾಬನ್ನು ಉಳಿಸುವುದಕ್ಕಾಗಿ, ಪಂಜಾಬ್ನ ಒಳಗಡೆ ಇರುವ ಭಯೋತ್ಪಾದಕ ಚಟುವಟಿಕೆ, ಅದಕ್ಕೆ ಪಾಕಿಸ್ತಾನ ನೀಡ್ತಾ ಇದ್ದ ಬೆಂಬಲ ಎಲ್ಲವೂ ಕೂಡ ಮೂಲೋತ್ಪಾಟನೆ ಮಾಡುವುದಕ್ಕಾಗಿ ಇಂದಿರಾ ಗಾಂಧಿ ಹೋರಾಟ ನಡೆಸಿದರು, ಸಾವನ್ನಪ್ಪಿದರು. ಅದೇ ರೀತಿ ರಾಜೀವ್ ಗಾಂಧಿಯವರು, ಸೊ ಅವರು ಕೂಡ ಬಲಿಯಾದರು ಭಯೋತ್ಪಾದನೆಗೆ. ಇಂತಹ ಸಿಚುವೇಶನ್ನಲ್ಲಿ ಅಂತಹ ಕುಟುಂಬದಲ್ಲಿ ಬಂದಂತಹ ಒಬ್ಬ ವ್ಯಕ್ತಿಯನ್ನು ನೀವು ಭಯೋತ್ಪಾದಕರು ಅಂತ ಕರಿತೀರಿ. ಗಾಂಧಿಯನ್ನು ಕೊಂದಂತಹ ವ್ಯಕ್ತಿ ನಾಥುರಾಮ್ ಗೋಡ್ಸೆಗೆ ದೇವಸ್ಥಾನವನ್ನು ಕಟ್ತೀರಿ, ಆತ ನಿಮಗೆ ಭಯೋತ್ಪಾದಕ ಅಲ್ಲ. ಗಾಂಧಿಯನ್ನು ಕೊಂದವನು ನಿಮಗೆ ಭಯೋತ್ಪಾದಕ ಅಲ್ಲ. ಆದರೆ ಇಡೀ ಒಂದು ಕುಟುಂಬ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದರೆ ಅವರು ಭಯೋತ್ಪಾದಕರಾಗಿ ಕಾಣ್ತಾರೆ. ಈ ದೇಶದಲ್ಲಿ ಇಂತಹ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಮತ್ತೆ ನಾಳೆಯಿಂದ ನೋಡ್ತೀನಿ, ಜ್ವರ ಬಿಟ್ಟಿದೆ, ಕೆಮ್ಮೊಂದು ಬಿಡಬೇಕು, ಹೆಚ್ಚು ಹೊತ್ತು ಮಾತನಾಡೋಕ್ಕಾಗಲ್ಲ. ಸೊ ಕೆಮ್ಮು ಬಿಟ್ಟ ಮೇಲೆ ಮತ್ತೆ ಎಂದಿನಂತೆ ವಿಶ್ಲೇಷಣೆ ಮಾಡ್ತೀನಿ. ನನಗೆ ಬೆಂಬಲ ನೀಡ್ತಿರುವ ನಿಮಗೆಲ್ಲ ಹೃದಯಪೂರ್ವಕ ಕೃತಜ್ಞತೆಗಳು. ಸದಾ ನಿಮ್ಮ ಬೆಂಬಲ ಇರಲಿ. ಎಲ್ಲರಿಗೂ ನಮಸ್ಕಾರ.